ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಏನಕ್ಕೆ ವ್ಲಾಗ್ನ ಮಾಡಿಲ್ಲ ಅಂತಂದರೆ ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನಂಗೆ ಇಂಟ್ರೆಸ್ಟು ಇರಲಿಲ್ಲ, ಹಾಗಾಗಿ ಮಾಡಿಲ್ಲ. ಈಗ ತುಂಬ ದಿವಸ ಆದಮೇಲೆ ಹಾಯ್ ಹೆಲೋ ಅಂತ ಹೇಳ್ತಿದ್ರು, ಒಂಥರ ನನಗೆ ಡಿಫ್ರೆಂಟ್ ಫೀಲಿಂಗ್. ನನ್ನ ಮುಖ ಅಂತೂ ಖರಾಬಾಗಿದೆ, ಸ್ವಲ್ಪ ಐಬ್ರೋಸ್ ಎಲ್ಲ ಮಾಡಿಸ್ಬೇಕು. ಹೋಗೋಣ, ಇವತ್ತು ಆದಷ್ಟು ಕೆಲಸ ಮುಗಿಸ್ಕೋಬೇಕು. ಇನ್ನೇನು ಇಷ್ಟರಲ್ಲೇ ನಾನು ನಮ್ಮ ಹಸ್ಬೆಂಡ್ ಮನೆಗೆ ಹೋಗೋ ಪ್ಲ್ಯಾನ್ಸ್ ಇದೆ, ಹಾಗಾಗಿ ಸ್ವಲ್ಪ ಪ್ಯಾಕಿಂಗ್ಸ್ ಎಲ್ಲ ಮಾಡ್ಕೋಬೇಕು. ಬನ್ನಿ, ನನ್ನ ಕಬೋರ್ಡಲ್ಲಿ ಹೆಂಗಿದೆ ಪರಿಸ್ಥಿತಿ ಅಂತಂದರೆ ಕಬೋರ್ಡ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ಎಲ್ಲ ಒಂದೊಂದಾಗಿ ಜೋಡಿಸಿ ನಾನು ಅಲ್ಲಿ ತೊಗೊಂಡಂಥ ತೊಗೊಂಡೋಗೋಂಥ ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ವ್ಲಾಗ್ನ ನೋಡಿ. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಆಲ್ಸೋ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ರೋ ಪ್ಲೀಸ್ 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 ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋಂಥ ವೀಡಿಯೋ ನಿಮಗೆ ಬೇಗ ಬಂದು ಸೇರುತ್ತೆ. ಸೊ that ನೀವೇ ವೀಡಿಯೋನ ಫಸ್ಟ್ ನೋಡ್ಬೋದು. ನನಗೆ ಕ್ಲೀನಿಂಗ್ ಪಾರ್ಟ್ನರ್ ಬಂದು ರಶ್ಮಿ. ಇವಾಗ ರಶ್ಮಿ ಹ್ಞೂ ಕ್ಲೀನ್ ಮಾಡ್ತಾಳೆ, ಯಾಕಂತಂದರೆ ಕ್ಲೀನ್ ಮಾಡಿಕೊಡ್ಲೇಬೇಕು. ಅವಳದು ಕಬರ್ಡೆಲ್ಲ ನಾನು ತುಂಬಾ ಗಲೀಜು ಮಾಡಿಬಿಟ್ಟಿದ್ದೀನಿ. ಸೊ that ಎಲ್ಲ ಇವಾಗ ಸ್ಟಾರ್ಟ್ ಮಾಡಬೇಕು. ಬನ್ನಿ.
ನಾನು ಇಲ್ಲಿ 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 ನೋಡಿ
ಈಗ ಏನು ಮಾಡೋದು ಗಾನು?
ಹಾಂ, ಅಲ್ಲಿ ಪುಡಿ
ಇದನ್ನೇನು ಮಾಡೋದು?
ನೋಡಜ್ಜಿ, ಈ ತರ ಮಾಡೋದು ಕಾಲ್ನ ಕೈನ.
ಅಜ್ಜಿ, ಮಗು ಕೈ ಕಾಲ್ನ ಪ್ರಿಂಟ್ ಇಕ್ಕೊಳೋದು.
ಆ ಪೌಡ್ರನ್ನ ನೀರಾಗ ಮಿಕ್ಸ್ ಮಾಡ್ಬಿಟ್ಟು ಅವಳ
ಓ,
ಹ್ಞೂ ಏ ಪಾಪ ಮಗುಕ್ಕೆ ಯಾಕೋ.
ಕೈನ ಹಿಂಗ್ ಇದ್ರೊಳಗಡೆ ಇಕ್ತ್ರೆ ಈ ತರನೇ ಅವಳ ಕಾಲು ಹೆಂಗೈತೋ ಅದೇ ತರ ಬರ್ತೈತೆ.
ಆ ಥರ.
ಹ್ಞೂ ಇವಾಗ ಅವಳು ಬೆಳ್ದಿದ್ದಾದ್ಮೇಲೆ ಆ ಕಾಲ್ ಸಿಗ್ತೈತಾ?
ಶುಕಿಲ್ ನೋಡು, ಮೇಕಪ್ ಮಾಡ್ತೀನಿ. ಶುಕಿಲ್ ನೋಡು, ಶುಕಿಲ್ ನೋಡು,
ದೊಡ್ಡೋಳಾದ್ಮೇಲೆ ಎಲ್ಲಿ ಸಿಗ್ತೈತೆ?
ಹಾ, ಹಂಗಾಗಿ ಮೇಕಪ್.
ಶುಕಿಲ್ ನೋಡು.
ಏಯ್, ನಾನೆಲ್ಲ ಕ್ಲೀನ್ ಮಾಡಿದೀನಿ, ನೀವು ಒದರಾಗ್ತಾ ಇದ್ಯಾ?
ಮೇಕಪ್ ಮಾಡ್ತೀನಿ, ಮೇಕಪ್ ಮಾಡ್ತೀನಿ. ಏ ಬರೋ ಇಲ್ಲಿ, ಮೇಕಪ್ ಮಾಡ್ತೀನಿ ಬಾ.
ಇದೇನು ಕೊಬ್ಬಿರೋದದು?
ಆ ಅದು
ಇವಳು ಹೊಡಿತೀನಿ ನನ್ ತಂಗಿ ಇವಳು. ಏಯ್, ನನ್ ತಂಗಿರೋ, ಏಯ್ ನನ್ ತಂಗಿ ಅವಳು, ನನ್ ತಂಗಿ, ನಿನ್ ತಂಗಿ ಅಲ್ಲ ಅವಳು.
ಅವನ ತಂಗಿನೇ ನಿನ್ ಮಗಳು.
ಓಕೆ. ತುಂಬ ಜನ ನನಗೆ ಹೆಂಗೆ ನೀವು ಇಷ್ಟುದ್ದ ಕೂದಲಿಗೆ ಗಂಟು ಹಾಕ್ಕೊಂಡಿರ್ತೀರಾ ಅಂತ ತುಂಬ ಜನ ಕೇಳ್ತಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ತೋರಿಸೋಣ ಅಂದ್ಕೊಂಡಿದ್ದೀನಿ. Because ಇವಾಗ ಹೆಂಗಿದ್ರು ನಾನು ಕೆಲಸ ಮಾಡೋಕ್ಕೆ ಗಂಟು ಹಾಕ್ಕೊಳ್ಳೋಣ ಅಂತ ನಾನು ಈ ಥರ ಸ್ಟಿಕ್ಸ್ನ ಬಳಸ್ತೀನಿ. ಏನಕ್ಕೆ ಅಂತಂದರೆ ಈ ಸ್ಟಿಕ್ಸ್ನ ಬಳಸೋದ್ರಿಂದ ನಮಗೆ ತಲೆನೋವು ಬರಲ್ಲ, ಇಲ್ಲೆಲ್ಲ ಹೆಳ್ದಂಗೆ ಆಗೋದು ಆ ಥರ ಎಲ್ಲ ಆಗಲ್ಲ. ಇದು ತುಂಬಾ ಕಂಫರ್ಟೇಬಲ್ ಫೀಲಿಂಗ್ ಇರುತ್ತೆ. ನಮ್ಮದು ಕೂದಲು ತುಂಬಾ ದಪ್ಪ ಇರೋದ್ರಿಂದ ವೇಟ್ ಆದಾಗ ಹಿಂಗೆ ಹೇಳ್ದಂಗೆ ಅನಿಸ್ತಾ ಇರತ್ತೆ, ಅಯ್ಯೋ ಏನು ಕಣ ಗಂಟು ಹಾಕೊಂಡ್ರೋ ತಲೆನೋವು ಬಂದ್ಬಿಟ್ಟಿದೆ ಅಂತ ಅನಿಸ್ಬಿಡತ್ತೆ. ನಂಗಂತೂ ಸಿಕ್ಕಾಪಟ್ಟೆನೇ ದಪ್ಪ ಇದೆ ಕೂದಲು.
ಹಾಗಾಗಿ ನೋಡಿ, ಈ ಥರ ಒಂಥರ ಫೈಬರ್ ಥರ ಇದು ಇದು ಫೈಬರ್ ಥರ ಸ್ಟಿಕ್ಕು. ತುಂಬ ವರ್ಷ ಆಗಿತ್ತು ಬಿಡಿ ತಗೊಂಡು, ಸಿಕ್ಕಾಪಟ್ಟೆ ವರ್ಷ ಆಗಿತ್ತು. ಓಕೆ, ಆ ವಿಡಿಯೋ ಡಿಲೀಟ್ ಆಗಿರೋದ್ರಿಂದ ನಾನು ಮತ್ತೊಂದು ಸತಿ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಗಂಟು ಹಾಕೊಳ್ಳೋದು ಅಂತ. ಇದು ಆನ್ಲೈನಲ್ಲೆಲ್ಲ ಸಿಗ್ಬೋದೇನೋ, ಅಮೆಜಾನ್ನಲ್ಲಿ ಬನ್ ಸ್ಟಿಕ್ ಅಂತ ಹೊತ್ತಿದ್ರೆ ನಿಮ್ಗೆ ಸಿಗ್ಬೋದು, ಅಥವಾ ಆಫ್ಲೈನಲ್ಲಿ ಕೇಳಿದ್ರು ಸಿಗ್ತಾರೆ ಸಿಗ್ಬೋದು, ಚೆಕ್ ಮಾಡಿ. ತುಂಬಾ ಹೆಲ್ಪ್ಫುಲ್ ಆಗಿದೆ ನನಗಂತೂ. ಈಗ ತೋರಿಸ್ತೀನಿ ನಿಮ್ಗೆ ಹೇಗೆ ನಾನು ಗಂಟು ಹಾಕೋತೀನಿ ಅಂತ. ಸಿಂಪಲ್ ಆ್ಯಂಡ್ ಈಸಿಯಾಗಿ ನಿಮಗೆ ಟೈಟಾಗಿರುತ್ತೆ ಆ್ಯಂಡ್ ತಲೆನೋವು ಅದೇ ಟೈಮಲ್ಲಿ ಬರಲ್ಲ. ಆರಾಮಾಗಿ ಒನ್ ಡೇ ಫುಲ್ಲು ಕ್ಯಾರಿ ಮಾಡ್ಬೋದು.
ಓಕೆ, ಹೋಗ್ಬಿಡು ನಿಮ್ಮ ಮನೆಕ.
ಈ ಕಂಡೀಷನಲ್ಲಿದೆ. Let's start.
ಇದನ್ನ ಈ ಸ್ಕ್ರೀನ್ ಎತ್ತಿ ಕಬೋರ್ಡ್ ಮೇಲೆ ಹಾಕು. ಅಮ್ಮ, ಖರ್ಚೀಫ್ ಇಲ್ಲ ಐತೆ. ತಳ್ಬಿಟ್ಟಿ ಅಮ್ಮ, ಏನಂತ ತಳ್ತಿ ಅದು.
ಬಬ್ಲಿ, ಇದನ್ನಂತೂ ಹುಡುಕಿ ಹುಡುಕಿ ಇವಾಗ ಇಲ್ಲಿದೆ ಅದು, ಅದು ನಮ್ಗೆ ಗೊತ್ತೇ ಇಲ್ಲ. ಇದು ಒಂದು ಶೆಲ್ಫ್ ಇಷ್ಟ. ಎಲ್ಲ ಒಂದ್ಸತಿ ಹೇಳ್ಕೊಂಡು ಮತ್ತೆ ಕ್ಲೀನ್ ಮಾಡೋಣ ಅಂತ ನಮ್ಮ ಐಡಿಯಾ. ಇದು ನಮ್ಮ ಅಜ್ಜಿ ಬ್ಯಾಗು. ಎಲ್ಲ ಶಿಫ್ಟ್ ಮಾಡ್ಕೋಬೇಕು. Let's start.
ಇರು, ನಾನು ಒಂಚೂರು ಎಳಿತೀನಿ, ಚೆನ್ನಾಗೈತೆ.
ಚೆನ್ನಾಗಿದೆ ಅಂತ ಎಳಿತಾ ಇದ್ದಾಳೆ ಹುಡುಗಿ. ಚೆನ್ನಾಗಿ ಚೆನ್ನಾಗಿ ಅದು
ಎಳಿಬೋದಂತ ಎಳಿತಿರ್ತಾರೆ, ಮಡ್ಚಿಕೊಂಡು ನೀನು.
ಅದೇ ಅದೇ ಇರು, ಫಸ್ಟ್ ನಂದು ಫಿನಿಶ್ ಮಾಡ್ಬಿಡೋಣ, ಇಲ್ಲ ನೀನು ಫಿನಿಶ್ ಮಾಡ್ಬಿಡ್ಬೇಕು.
ಇದು ಆಮೇಲೆ ಎಳಿಯೋಣ ಬಿಡು. ನಾನು ಇಲ್ಲಿ ಇಕ್ಕೊಂತೀನಿ ಟಾಪಾಗ.
ಅಲ್ಲ, ಇವಾಗ ಇದನ್ನ ಕ್ಲಿಯರ್ ಮಾಡ್ಬಿಡೋಣ, ಆಮೇಲೆ ಜೋಡಿಸ್ಕೊಳೋಣ, ಸರಿನಾ?
ಅಕ್ಕ, ಇಲ್ಲಿ ಶುಕಿನ್ ತೋರ್ಸಕ್ಕ ಬೇಗ. ಅಯ್ಯೋ, ಬ್ಯಾಗಲ್ಲಿ ಬುಕ್ತಾ ಇದ್ಲು.
ಎಲ್ಲಿ ಎಲ್ಲಿ ಹಾಯ್ ಮಾಡು, ನಿನ್ನ ಫ್ರೆಂಡ್ಸ್ಗೆಲ್ಲ ಹಾಯ್ ಮಾಡು. ಹಾಯ್ ಗೈಸ್, ಹಾಯ್
ನಾನು ಶುಕಿ ತಂಗಿ.
ಹಾಯ್ ಮಾಡು ಬಬ್ಲು.
ಹಾಯ್ ಗಾಯ್ಸ್, ನನ್ನ ಹೆಸರು.
ನಮ್ಮ ಮುದ್ದಿಲ್ಲ. ಹಾಯ್ ಮಾಡು ಬಂಗಾರಿ, ಹಾಯ್ ಮಾಡು ಬಂಗಾರಿ, ಹಾಯ್.
ಅಲ್ಲನಿಗೆ ಬೋಬು. ನಮ್ಮ ಮಗು ಪಿಂಪಲ್ ಬಂದ್ಬಿಟ್ಟಿದೆ, ಫೇಸ್ ವಾಶ್ ಚೇಂಜ್ ಮಾಡಿರ್ತೀನಿ.
ಪಾಪ ಸೊಳ್ಳೆ ಕಚ್ಚಿರತ್ತದು. ಓಕೆ ಬನ್ನಿ ಸ್ಟಾರ್ಟ್ ಮಾಡೋಣ ಸುಮ್ಮನೆ. ಈಗ ಸ್ಯಾರೀಸ್ ಎಲ್ಲ ಒಂದು ಕಡೆ ಶಿಫ್ಟ್ ಮಾಡ್ಕೋಬೇಕು.
ಇದು ನಾನೇ ಗಿಫ್ಟ್ ಮಾಡಿದ್ದು ನಮ್ಮ ಅಕ್ಕಗೆ.
ಹೌದಂತೆ. ಓ ಏಳು ಬಿದ್ದೋಗ್ಬಿಡ್ತಾಳೆ, ನಿನ್ ಮೇಲೆ ಕುತ್ಕೋ.
ಏ ನೀವು ನೀನು ಹಂಗೆಲ್ಲ ಆಡ್ಕೊಡ್ದು ಲೂಸ್ ಲೂಸ್ಗ.
ಇದು ನನ್ನ ಫೇವ್ರೆಟ್ ಸ್ಯಾರಿ ಅಂದರೆ ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ. ಈ ಸ್ಯಾರಿಯಲ್ಲಿ ಇರುವಂಥ ಲುಕ್ ಇರುತ್ತಲ್ಲ, ಫೋಟೋಸ್ಗೆಲ್ಲ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ.
ಸೆಲೆಕ್ಟ್ ಮಾಡಿದ್ ಯಾರು ಹೇಳು?
ನಾನು ನೀನು ಬಂದೇ ಇದ್ದಿಲ್ಲ.
ಹಾಂ, ನಾನು ಬಂದಿದ್ದೆ. ಅಮ್ಮ, ನಿನ್ನ ಮಗಳು ಬಿದ್ದೋತಳ, ನಂಗೆ ಗೊತ್ತಿಲ್ಲ.
ಬಾ ಮಗಳೇ, ಬಾ ಮಗಳೇ, ಮಗಳೇ ನಮ್ಮ ಮಗಳೇ, ನಮ್ಮ ಕುಲದ ಸಿರಿಯು ನೀನೇ, ವಯಸ್ಸಿಗೆ ಪಡೆದ ಭಾಗ್ಯವು ನೀ. ಅವಳಿಗೆ ಈ ಜಾತ್ರೆನೆಲ್ಲ ನೋಡಿ ಅವಳಿಗೆ ಹೂ ಹೂ ಅನ್ನೋ ಥರ ಆಗ್ಬಿಟ್ಟಿದೆ. ಓಕೆ ಬಾ, ಹಾಂ ನಡಿ. Okay, enjoy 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 Babli, Babli bye, baby bye.
ಬರಿ ಬರಿ ಕೊಡ್ತೀನಿ ಬಾ.
ಮೂರು ಗಂಟೆ ಆಗ್ತಾ ಬರ್ತಾ ಇದೆ, ಎರಡು ಐವತ್ತು. ಇಷ್ಟು ಪ್ಯಾಕಿಂಗ್ ಮಾಡಿ ಇಟ್ಟಿದ್ದೀನಿ. Bag number one, bag number two ಮತ್ತು ತ್ರೀ. ಇವಾಗ ಮತ್ತೊಂದು ಮಾಡೋಕ್ಕೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಶುಕಿಗೆ ಊಟ ಮಾಡಿಸಿ ಸ್ವಲ್ಪ ಲೈಟಾಗಿ ರೈಸ್ ಸ್ವಲ್ಪ ಒಂದೆರಡು ತುತ್ತು ತಿಂದಳು ಅಷ್ಟೇ, ಅಂದರೆ ಎರಡು ನಮ್ಮ ಕೈ ಆಗಷ್ಟು. ಈಗ ಮತ್ತೆ ಹೋಗಿ ಸರಿ ಏನಾದರೂ ಮಾಡಿ ಸ್ವಲ್ಪ ತಿನ್ನಿಸ್ಬೇಕು ಅವಳಿಗೆ. ಅಲ್ಲಿ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಲಿ. ಆಲ್ಮೋಸ್ಟ್ ಇಷ್ಟಾಗಿದೆ.
ರಶ್ಮಿ ಪೋರ್ಷನ್ ಎಲ್ಲ ಮೇಲೆ ಶಿಫ್ಟ್ ಆಗಿದೆ. ನನ್ನ ಪೋರ್ಷನ್ ಈ ಸ್ಮಾಲ್ ಪೋರ್ಷನಲ್ಲಿ ಇಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಈಗ ನಂದೆಲ್ಲ ಶಿಫ್ಟ್ ಮಾಡ್ಕೋಬೇಕು. ಸ್ವಲ್ಪ ಆಲ್ಟ್ರೇಷನ್ಸ್ ಇದೆ, ಅದು ಇಲ್ಲಿಂದನೇ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಇದೆಲ್ಲ ಸೀರೆಗಳು ಅದು ಇದೆಲ್ಲ ಇಲ್ಲಿ ಅದು ಅನ್ವಾಂಟೆಡ್, ಅದೇನು ಬೇಡ ಅಂತ ಹೇಳಿಬಿಟ್ಟು. ನೀವು ಅಲ್ಲಿ ನೋಡಿರ್ತೀರ ಆ ಡ್ರೆಸ್ನ, ಪಿಂಕ್ ಪಿಂಕ್ ಒನ್. ಆ ಪಿಂಕ್ ಒನ್ನ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ ತುಂಬ ಅಂದರೆ ತುಂಬ ಹಾಕ್ಬಿಟ್ಟಿದ್ದೀನಿ ಅದನ್ನು. ಸಿಕ್ಕಾಪಟ್ಟೆ ನನ್ಗೆ ಅದು ನೋಡಿದ್ರೇ ಬೇಡ ಅನಿಸ್ಬಿಡ್ತಾಯಿದೆ, ಆ ಥರ ಹಾಕ್ಬಿಟ್ಟಿದ್ದೀನಿ. ಈ ಬಳೆ ಏನಪ್ಪ ಅಂದರೆ ತೋರಿಸ್ತೀನಿ. ಈ ಬಳೆ ಬಂದು ನನ್ನ ಸೀಮಂತದಲ್ಲಿ ಹಾಕಿದ್ದಂಥ ಬಳೆಗಳಿದು. ನನ್ನ ಮದುವೆ ಬಳೆಗಳು ಅಷ್ಟೇ ಮನೇಲಿ ಇಟ್ಕೊಂಡಿದ್ದೀನಿ. ಇಷ್ಟು ನನ್ನ ಸೀಮಂತದಲ್ಲಿ ಬಂದಿದ್ದಂಥ ಬಳೆ, ನನ್ನ ಸಾರಿ ಮ್ಯಾಚಿಂಗ್ ಬಳೆ, ಪ್ಲಸ್ ಇದು ಎಕ್ಸ್ಟ್ರಾಸ್ ಎಲ್ಲರೂ ಕೊಟ್ಟಿದ್ದು. ಇದು ಮೆಮರೀಸ್ಗೆ ಮನೇಲಿ ತೊಗೊಂಡೋಗಿ ಇಡೋಣ ಅಂತ ಇಟ್ಕೊಂಡಿದ್ದೀನಿ, ತೊಗೊಂಡು ಹೋಗಬೇಕು. ಆ್ಯಂಡ್ ಇವಾಗ ಸ್ಯಾರೀಸ್ ಎಲ್ಲ ಒಂದು ಬ್ಯಾಗಿಗೆ ಶಿಫ್ಟ್ ಮಾಡಬೇಕು. ಬನ್ನಿ. ಇದೆಲ್ಲ ರಶ್ಮಿದು ಪೋರ್ಷನು. ಇಲ್ಲಿ ಸ್ಮಾಲ್ ಪೋರ್ಷನ್ ಬಂದು ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಅಜ್ಜಿ ಸೀರೆಗಳೆಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಮನೆಗೆ ಹಾಕೊಳ್ಳೋಂಥ ಬಟ್ಟೆಗಳೆಲ್ಲ ಕೆಳಗಡೆ ಇಟ್ಕೊಂಡಿದ್ದಾಳೆ. ಈ ಬಾಕ್ಸಲ್ಲಿ ಇನ್ನರ್ ವೇರ್ಸ್ ಎಲ್ಲ ಇದರಲ್ಲಿ ಅರೇಂಜ್ ಮಾಡ್ಕೊಂಡಿದ್ದಾಳೆ. ಎಷ್ಟು ಸದ್ಯಕ್ಕೆ ರೆಡಿ ಮಾಡಿ ನನ್ನ ಪ್ಯಾಕಿಂಗ್ ಎಲ್ಲ ಮುಗಿಸಿ ಇದನ್ನು ಇಲ್ಲಿ ಸೆಟ್ ಮಾಡಿದ್ದೀವಿ. ಇನ್ನು ದೀಪ್ತಿ ಕಬೋರ್ಡ್ ಇನ್ನೂ ಟಚ್ ಮಾಡಿಲ್ಲ, ಅದನ್ನು ಮಾಡಿದಾಗ ತೋರಿಸ್ತೀನಿ. ಇನ್ಸ್ಟೆಂಟಾಗಿ ಹಾಗೆ ಕೈಗೆ ಒಂದು ಗಾಯ ಆಗಿದೆ, ಪೂರಿ ಮಾಡಬೇಕಾದ್ರೆ ಸುಟ್ಬಿಡ್ತು.